ನಮಸ್ಕಾರ. ಕೆಲವೊಮ್ಮೆ ನೋಡಿ, ಈ ಮಾರ್ಕೆಟ್ ಗದ್ದಲದಲ್ಲಿ ಕೆಲವು ಒಳ್ಳೆ ಅವಕಾಶಗಳು ಸ್ವಲ್ಪ ನಮಸ್ಕಾರ. ಕೆಲವೊಮ್ಮೆ ನೋಡಿ, ಈ ಮಾರ್ಕೆಟ್ ಗದ್ದಲದಲ್ಲಿ ಕೆಲವು ಒಳ್ಳೆ ಅವಕಾಶಗಳು ಸ್ವಲ್ಪ ಸೈಡಿಗೆ ಸರಿದು ನಿಂತಿರ್ತವೆ. ಗಣೇಶ್ ಹೌಸಿಂಗ್ ಕಾರ್ಪೊರೇಷನ್ ಆ ರೀತಿಯ ಒಂದು ಸ್ಟೋರಿನ. ಮೂಲಗಳು ಇದರ ಬಗ್ಗೆ ಏನ್ ಹೇಳ್ತವೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ. ಇದರ ಷೇರಿನಲ್ಲಿ ಒಂದು ದೊಡ್ಡ ಏರಿಕೆ ಆಗಬಹುದು ಅಂತ ಹೇಳ್ತಿದ್ದಾರೆ. ಆದರೆ ಹ್ಮ್ ರಿಸ್ಕ್ ಎಷ್ಟಿದೆ?
ಹೌದು, ನಮಸ್ಕಾರ. ಈಗ ಲಭ್ಯವಿರುವ ಮಾಹಿತಿ, ಆ ವಿಶ್ಲೇಷಣೆಗಳನ್ನ ನೋಡಿದ್ರೆ ಇಲ್ಲೊಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಅಂದ್ರೆ ಒಂದು ಅಸಮವಾದ ಲಾಭ ನಷ್ಟದ ಸಾಧ್ಯತೆ, ಏಸಿಮೆಟ್ರಿಕ್ ರಿಸ್ಕ್ ರಿವಾರ್ಡ್ ಅಂತಾರಲ್ಲ, ಆ ಥರ. ಸಂಭಾವ್ಯ ಲಾಭ ಇದೆಯಲ್ಲ, ಅದು ಸಂಭಾವ್ಯ ನಷ್ಟಕ್ಕಿಂತ ಜಾಸ್ತಿ ಇರಬಹುದು ಅನ್ನೋ ಸೂಚನೆಗಳು ಕಾಣಿಸ್ತಿವೆ. ಸೊ ಇದರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಓಕೆ, ಹಾಗಾದ್ರೆ ಮೊದಲು ಆ ಲಾಭದ ಕಡೆನೇ ಗಮನ ಹರಿಸೋಣ. ಏನು ಇದರ ಸ್ಪೆಷಾಲಿಟಿ ಈ ಕಂಪನಿದು?
ಆಕ್ಚುಲಿ ಮೊದಲನೇದಾಗಿ ಮೂಲಗಳ ಪ್ರಕಾರ ಕಂಪನಿ ಹತ್ರ ಚಾಲ್ತಿಯಲ್ಲಿರೋ ಷೇರುಗಳ ಸಂಖ್ಯೆ ಇದೆಯಲ್ಲ, ಅದು ತುಂಬಾನೇ ಕಡಿಮೆ. ಕೇವಲ ಎಂಟು ಪಾಯಿಂಟ್ ಮೂರು ನಾಲ್ಕು ಕೋಟಿ ಅಷ್ಟೇ.
ಓ, ಎಂಟು ಪಾಯಿಂಟ್ ಮೂರು ನಾಲ್ಕು ಕೋಟಿ ಮಾತ್ರನಾ?
ಹೌದು. ಅದರ ಜೊತೆಗೆ ಅವರತ್ರ ಇರೋ ದೊಡ್ಡ ಲ್ಯಾಂಡ್ ಬ್ಯಾಂಕ್, ಅಂದ್ರೆ ಭೂಮಿ, ಅದರ ಮೌಲ್ಯ ಸುಮಾರು ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಅಂತ ಅಂದಾಜು ಮಾಡಿದ್ದಾರೆ.
ವಾಹ್, ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಮೌಲ್ಯದ ಭೂಮಿ ಮತ್ತೆ ಕೇವಲ ಎಂಟು ಪಾಯಿಂಟ್ ಮೂರು ನಾಲ್ಕು ಕೋಟಿ ಷೇರುಗಳು. ಅಂದ್ರೆ ಪ್ರತಿ ಷೇರಿಗೆ ಹಿಂದೆ ಸುಮಾರು ಏಳುನೂರು ರೂಪಾಯಿ ಬೆಲೆ ಬಾಳೋ ಭೂಮಿನೇ ಇದೆ ಅಂತಾಯ್ತು. ಇದು ಇದು ತುಂಬಾ ಮುಖ್ಯವಾದ ಪಾಯಿಂಟ್ ಅಲ್ವಾ?
ಖಂಡಿತ ಖಂಡಿತ. ಇದು ಕಂಪನಿಯ ಆಸ್ತಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ತೋರ್ಸುತ್ತೆ. ಅಷ್ಟೇ ಅಲ್ಲ, ಮುಂದೆ ಬರುವ ಹೊಸ ಪ್ರಾಜೆಕ್ಟ್ಗಳು, ಅಂದ್ರೆ ಅಪ್ಕಮಿಂಗ್ ಲಾಂಚಸ್. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಕಂಪನಿ ಮೇಲೆ ಇರೋ ಸಾಲ ತುಂಬಾ ಕಡಿಮೆ, ಲೋ ಡೆಟ್. ಅಂದ್ರೆ ಆರ್ಥಿಕವಾಗಿ ಕಷ್ಟ ಬಂದ್ರೂ ಕಂಪನಿ ಮೇಲೆ ಅಷ್ಟು ಪ್ರೆಷರ್ ಇರಲ್ಲ. ಇದೆಲ್ಲ ನೋಡಿದಾಗ ಷೇರು ರೀರೇಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ.
ರೀರೇಟ್ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ಮಾರ್ಕೆಟ್ ಕಂಪನಿಯ ನಿಜವಾದ ಮೌಲ್ಯವನ್ನ, ಅದರ ಆಸ್ತಿ, ಅದರ ಗಳಿಕೆ ಸಾಮರ್ಥ್ಯ ಎಲ್ಲವನ್ನೂ ಗುರುತಿಸಿ ಷೇರಿನ ಬೆಲೆಯನ್ನ ಅದಕ್ಕೆ ತಕ್ಕ ಹಾಗೆ ಹೆಚ್ಚು ಮಾಡೋದು. ಮೂಲಗಳ ಪ್ರಕಾರ ಹೀಗೆ ರೀರೇಟ್ ಆದ್ರೆ ಷೇರಿನ ಬೆಲೆ ಹನ್ನೆರಡು ನೂರರಿಂದ ಹದಿಮೂರು ನೂರು ರೂಪಾಯಿ ಮಟ್ಟಕ್ಕೆ ಹೋಗ್ಬೋದು.
ಹನ್ನೆರಡು ನೂರಿಂದ ಹದಿಮೂರು ನೂರು.
ಹೌದು. ಅಂದ್ರೆ ಈಗಿರೋ ಬೆಲೆಯಿಂದ ನೋಡಿದ್ರೆ ಸುಮಾರು ಮೂವತ್ತು ಪರ್ಸೆಂಟ್ ಅಪ್ಸೈಡ್ ಇದೆ ಅಂತ ಅಂದಾಜು.
ಹ್ಮ್ ಮೂವತ್ತು ಪರ್ಸೆಂಟ್ ಏರಿಕೆ. ಇದು ಕೇಳಕ್ಕೆ ತುಂಬಾ ಚೆನ್ನಾಗಿದೆ. ಅದೇ ಕಾಯಿನ್ನ ಇನ್ನೊಂದು ಸೈಡ್ ನೋಡ್ಲೇಬೇಕಲ್ವಾ? ಈ ಪಾಸಿಟಿವ್ ಚಿತ್ರಣದ ಜೊತೆಗೆ ಯಾವ ತರಹ ರಿಸ್ಕ್ ಇದೆ ಅಂತ ಮೂಲಗಳು ಹೇಳ್ತಾವೆ?
ಹೌದು, ರಿಸ್ಕ್ ಬಗ್ಗೆನೂ ಮಾತಾಡೋದು ಮುಖ್ಯ. ಮೂಲಗಳ ವಿಶ್ಲೇಷಣೆ ಏನ್ ಹೇಳುತ್ತೆ ಅಂದ್ರೆ, ಒಂದು ವೇಳೆ ಇಡೀ ಶೇರ್ ಮಾರ್ಕೆಟ್ನಲ್ಲೇ ಒಂದು ಸಾಮಾನ್ಯ ಕುಸಿತ ಬಂದ್ರೆ, ಅಂದ್ರೆ ಮಾರ್ಕೆಟ್ ಕರೆಕ್ಷನ್ ಅಂತಾರಲ್ಲ, ಅದು ಆದ್ರೆ ಈ ಷೇರು ಎಂಟ್ನೂರ ಐವತ್ತು ರೂಪಾಯಿ ಲೆವೆಲ್ಗೆ ಬರಬಹುದು.
ಎಂಟುನೂರ ಐವತ್ತು ರೂಪಾಯಿ.
ಇದು ನಾರ್ಮಲ್ ಕರೆಕ್ಷನ್ನಲ್ಲಿ. ಒಂದು ವೇಳೆ ಅದಕ್ಕಿಂತ ಜಾಸ್ತಿ ಸಮಸ್ಯೆಗಳು ಬಂದ್ರೆ, ಉದಾಹರಣೆಗೆ ಏನಾದರೂ ರೆಗ್ಯುಲೇಟರಿ ಸೆಟ್ ಬ್ಯಾಕ್ಸ್, ಅಂದ್ರೆ ಸರ್ಕಾರದ ನಿಯಮಗಳಿಂದ ಅಡಚಣೆ, ಅಥವಾ ರಿಯಲ್ ಎಸ್ಟೇಟ್ ಸೆಕ್ಟರ್ನಲ್ಲೇ ಒಂದು ದೊಡ್ಡ ಡೌನ್ ಟರ್ನ್ ಬಂದ್ರೆ ಆಗ ಏನಾಗ್ಬೋದು?
ಅಂಥ ತೀರಾ ಕಷ್ಟದ ಪರಿಸ್ಥಿತಿಲೂ ಕೂಡ ಕಂಪನಿಯ ಆಸ್ತಿ ಬೆಂಬಲ ಇದೆಯಲ್ಲ, ಸ್ಟ್ರಾಂಗ್ ಆಸೆಟ್ ಬ್ಯಾಕಿಂಗ್ ಅಂತ ಏನ್ ಹೇಳ್ದ್ವಿ, ಆ ಎರಡ್ ಸಾವಿರದ ಐನೂರು ಕೋಟಿ ಲ್ಯಾಂಡ್ ಬ್ಯಾಂಕ್.
ಹ್ಮ್ ಆ ಲ್ಯಾಂಡ್ ಬ್ಯಾಂಕ್.
ಹೌದು. ಮತ್ತೆ ಅವರ ಕಡಿಮೆ ಸಾಲದ ಪ್ರಮಾಣ, ಅಂದ್ರೆ ಲೋ ಲೆವರೇಜ್, ಬೇರೆಯವರ ದುಡ್ಡಿನ ಮೇಲೆ ಅವಲಂಬನೆ ಕಡಿಮೆ ಇರೋದು. ಈ ಕಾರಣಗಳಿಂದಾಗಿ ಷೇರಿನ ಬೆಲೆ ಏಳ್ನೂರ ಐವತ್ತು ರೂಪಾಯಿಗಿಂತ ತುಂಬಾ ಕೆಳಗೆ ಹೋಗೋದು ಕಷ್ಟ ಅಂತ ಮೂಲಗಳು ವಿಶ್ಲೇಷಣೆ ಮಾಡ್ತವೆ. ಇದನ್ನೊಂದು ರೀತಿ ಫ್ಲೋರ್ ಪ್ರೈಸ್, ಕನಿಷ್ಠ ಬೆಂಬಲ ಮಟ್ಟ ಅಂತ ಅನ್ಕೋಬಹುದು.
ಓಹ್ ವಾವ್! ಅಂದ್ರೆ ಅಪ್ಸೈಡ್ ಥರ್ಟಿ ಪರ್ಸೆಂಟ್ ಕಾಣ್ತಿದೆ, ಆದರೆ ಡೌನ್ ಸೈಡ್ ನಾರ್ಮಲ್ ಕರೆಕ್ಷನ್ನಲ್ಲಿ ಸುಮಾರು ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ. ಎಂಟುನೂರ ಐವತ್ತಕ್ಕೆ ಬಂದ್ರೆ ತೀರಾ ಕೆಟ್ಟ ಸನ್ನಿವೇಶದಲ್ಲೂ ಏಳ್ನೂರ ಐವತ್ತು ಒಂದು ಸ್ಟ್ರಾಂಗ್ ಸಪೋರ್ಟ್ ಥರ ಇರುತ್ತೆ. ಹಾಗಾದ್ರೆ ಆ ರಿವಾರ್ಡ್ ವರ್ಸಸ್ ರಿಸ್ಕ್ ಲೆಕ್ಕಾಚಾರ ಇದೆಯಲ್ಲ, ಅದು ಇಲ್ಲಿ ತುಂಬಾ ಅಸಮವಾಗಿದೆ, ಕ್ಲಿಯರ್ ಆಗಿ ಕಾಣ್ತಿದೆ.
ಕರೆಕ್ಟ್, ನಿಖರವಾಗಿ. ಸುಮಾರು ಮೂವತ್ತು ಪರ್ಸೆಂಟ್ ಲಾಭದ ಸಾಧ್ಯತೆ ಇದೆ. ಅದರ ಎದುರು ಒಂದು ಸಾಮಾನ್ಯ ಕುಸಿತದಲ್ಲಿ ಅಂದಾಜು ಹದಿನೈದು ಪರ್ಸೆಂಟ್ ನಷ್ಟ ಆಗ್ಬೋದು. ತೀರಾ ಕಷ್ಟದ ಸಮಯದಲ್ಲೂ ನಷ್ಟದ ಪ್ರಮಾಣ ಆ ಲಾಭದ ಸಾಧ್ಯತೆಗಿಂತ ಕಡಿಮೆನೇ ಇರಬಹುದು. ಇದೇ ಆ ಅಸಮವಾದ ಅಥವಾ ಎಸ್ಸಿಮೆಟ್ರಿಕ್ ಅವಕಾಶ ಅಂತ ಹೇಳೋದು.
ಸೊ ಈ ಮೂಲಗಳ ವಿಶ್ಲೇಷಣೆಯನ್ನು ಒಟ್ಟಾಗಿ ನೋಡಿದ್ರೆ, ಗಣೇಶ್ ಹೌಸಿಂಗ್ನಲ್ಲಿ ಇನ್ವೆಸ್ಟ್ ಮಾಡೋದು ಅಂದ್ರೆ ಅದು ಗುಜರಾತ್ನ ಬೆಳವಣಿಗೆ ಮೇಲೆ ಒಂದು ಬೆಟ್ ಕಟ್ಟಿದ ಹಾಗೆ ಅಂತ ಹೇಳಬಹುದಾ? ಬೆಟ್ ಆನ್ ಗುಜರಾತ್ಸ್ ಗ್ರೋತ್.
ಹೌದು, ಮೂಲಗಳು ಅದನ್ನ ಆ ರೀತಿ ಚಿತ್ರಿಸ್ತವೆ. ಇದು ಕೇವಲ ಒಂದು ನಂಬಿಕೆ ಅಲ್ಲ, ಬದಲಿಗೆ ನಿಜವಾದ ಆಸ್ತಿಗಳಿಂದ, ಅಂದ್ರೆ ಆ ದೊಡ್ಡ ಲ್ಯಾಂಡ್ ಬ್ಯಾಂಕಿಂದ ಮತ್ತೆ ಸ್ಮಾರ್ಟ್ ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್, ಅಂದ್ರೆ ಜಾಣ್ಮೆಯಿಂದ ಬಂಡವಾಳ ನಿರ್ವಹಣೆ ಮಾಡೋದ್ರಿಂದ ಕಡಿಮೆ ಸಾಲ ಇಟ್ಕೊಂಡು ಬೆಂಬಲಿತವಾದ ಒಂದು ಅವಕಾಶ ಅಂತ ಹೇಳಲಾಗ್ತಿದೆ.
ಸರಿ, ಈ ಚರ್ಚೆಯಿಂದ ಗಣೇಶ್ ಹೌಸಿಂಗ್ ಕಾರ್ಪೊರೇಷನ್ನ ಸಾಮರ್ಥ್ಯ ಏನು, ಅದರಲ್ಲಿರೋ ರಿಸ್ಕ್ಗಳೇನು ಅನ್ನೋದರ ಬಗ್ಗೆ ಒಂದು ಒಳ್ಳೆ ಚಿತ್ರಣ ಸಿಕ್ತು ಅಂತ ನೆನ್ ನೆನಪಿಸ್ತಾ ಇದೆ. ಮೂವತ್ತು ಪರ್ಸೆಂಟ್ ಅಪ್ಸೈಡ್, ಹದಿನೈದು ಪರ್ಸೆಂಟ್ ರಿಸ್ಕ್ ಅನ್ನೋ ಈ ಅಸಮವಾದ ಅನುಪಾತ ನಿಜಕ್ಕೂ ಗಮನ ಸೆಳೆಯುವಂಥದ್ದು.
ಹೌದು, ಇದು ಮೂಲಗಳು ಕೊಡ್ತಿರೋ ಚಿತ್ರಣ. ಆದ್ರೆ ಕೇಳುಗರು ಯಾವುದೇ ನಿರ್ಧಾರ ತಗೊಳ್ಳೋ ಮುಂಚೆ ತಮ್ಮ ಸ್ವಂತ ರಿಸರ್ಚ್ ಮಾಡೋದು ಮತ್ತೆ ಯೋಚನೆ ಮಾಡೋದು ತುಂಬಾ ಅಗತ್ಯ.
ಖಂಡಿತ. ಕೇಳುಗರಿಗೆ ಕೊನೆಗೊಂದು ಪ್ರಶ್ನೆ ಬಿಟ್ಟೋಗೋಣ. ಸಾಮಾನ್ಯವಾಗಿ ರಿಯಲ್ ಎಸ್ಟೇಟ್ ಕಂಪನಿಗಳಲ್ಲಿ ಈ ಥರ ಅಸಮವಾದ, ಅಂದ್ರೆ ರಿಸ್ಕ್ಗಿಂತ ರಿವಾರ್ಡ್ ಜಾಸ್ತಿ ಇರೋ ಅವಕಾಶಗಳು ಯಾವಾಗ್ಲೂ ಇರುತ್ತವಾ, ಅಥವಾ ಗಣೇಶ್ ಹೌಸಿಂಗ್ನ ಈ ಸ್ಟ್ರಾಂಗ್ ಆಸ್ತಿಗಳು, ಕಡಿಮೆ ಸಾಲ, ಈ ಸ್ಪೆಸಿಫಿಕ್ ಅಂಶಗಳು ಇದನ್ನು ಒಂದು ಯುನೀಕ್, ಒಂದು ಅಪರೂಪದ ಉದಾಹರಣೆಯನ್ನಾಗಿ ಮಾಡ್ತಿದ್ಯಾ? ಇದರ ಬಗ್ಗೆ ಯೋಚನೆ ಮಾಡ್ಬೋದು.